ಸ್ನೇಹಿತರೆ, ಇಡೀ ದಕ್ಷಿಣ ಭಾರತದಲ್ಲಿ ಅತಿ ಹೆಚ್ಚಿನ ಕಾಲ ರಾಷ್ಟ್ರೀಯ ಪಕ್ಷಗಳು ಕರ್ನಾಟಕವನ್ನು ಆಳಿದ್ದಾವೆ. ಭಾಳ ಅಪರೂಪಕ್ಕೊಮ್ಮೆ ಆಗೊಮ್ಮೆ ಈಗೊಮ್ಮೆ ಜನತಾ ದಳ, ಜನತಾ ಪಾರ್ಟಿ ಆಳಿರೋದುಂಟು. ಆದರೆ ಭಾಳಷ್ಟು ಸರ್ತಿ ಭಾಳ ದಿನಗಳ ಕಾಲ, ದೀರ್ಘಕಾಲ ರಾಷ್ಟ್ರೀಯ ಪಕ್ಷಗಳು ಬಿ ಜೆ ಪಿ ಅಥವಾ ಕಾಂಗ್ರೆಸ್ ಒಬ್ಬರಾದೊಬ್ಬರು ಇಲ್ಲಿ ರಾಜ್ಯವನ್ನು ಆಳ್ತಾ ಬಂದಿದ್ದಾರೆ. ಈ ರಾಷ್ಟ್ರೀಯ ಪಕ್ಷಗಳು ಆಳಿರೋದ್ರಿಂದಾಗಿ ಆಳ್ತಾ ಇರೋದ್ರಿಂದಾಗಿ ಇಡೀ ದಕ್ಷಿಣ ಭಾರತದಲ್ಲಿ ಬಹುಶಃ ಕರ್ನಾಟಕ ರಾಜ್ಯದಷ್ಟು ಸಮಸ್ಯೆಗಳನ್ನು, ತಾರತಮ್ಯಗಳನ್ನ ಬೇರೆ ಯಾವ ರಾಜ್ಯನೂ ಅನುಭವಿಸಿಲ್ಲ. ಈ ರಾಷ್ಟ್ರೀಯ ಪಕ್ಷಗಳು ಏನು ಮಾಡಿದ್ವಿ ಅಂದರೆ ಕರ್ನಾಟಕವನ್ನು ಒಂದು ಕಲೋನಿಯಲ್ ಸ್ಟೇಟಾಗಿ ಮಾಡಿಬಿಟ್ಟಿದ್ದಾವೆ. ಇಲ್ಲಿಂದ ಎಲ್ಲ ಸಂಪನ್ಮೂಲಗಳು ಬೇಕು, ಸೌಕರ್ಯಗಳು ಬೇಕು, ಆದರೆ ಅಲ್ಲಿಂದ ವಾಪಸ್ ಬರೋದೇನಿದೆಯಲ್ಲ ಅದು ಭಾಳ ಕಡಿಮೆ ಆಗಿದೆ. ಮೊನ್ನೆ ಹದಿನೆಂಟು ಸಾವಿರ ರೂಪಾಯಿ ಹದಿನೆಂಟು ಸಾವಿರ ಕೋಟಿ ರೂಪಾಯಿ ಅನುಮ ಅನುದಾನ ಕೇಳಿ ಅದು ಸುಪ್ರೀಂ ಕೋರ್ಟ್ ತನಕ ಹೋಗಿ ಸುಪ್ರೀಂ ಕೋರ್ಟ್ ತಾಕೀತು ಮಾಡಿದ್ಮೇಲೆ ಮೂರು ಸಾವಿರ ಕೋಟಿ ಅಷ್ಟೇ ಕೊಟ್ಟಿದ್ದಾರೆ. ಇದು ಕೃಷಿ ನೀತಿ ವಿಚಾರದಲ್ಲಾಗಿರ್ಬೋದು, ಉದ್ಯೋಗ ನೀತಿ ಆಗಿರ್ಬೋದು, ಭಾಳ ಮುಖ್ಯವಾಗಿ ಮೀಸಲಾತಿ ನಿಯಮಗಳಾಗಿರ್ಬೋದು, ಶಿಕ್ಷಣ ಮತ್ತು ಭಾಷಾ ನೀತಿ ಆಗಿರ್ಬೋದು, ಇನ್ನು ತೆರಿಗೆ ನೀತಿ, ನಮಗೆ ಬರಬೇಕಾದ ಅನುದಾನ, ಅಭಿವೃದ್ಧಿಗಳು, ಕಾರ್ಯಕ್ರಮಗಳು, ಪರಿಹಾರ ನಿಧಿ, ಈ ಪ್ರವಾಹ ಮುಂತಾದ ಕಡೆ ಪ್ರವಾಹ ಬಂದ ಸಂದರ್ಭದಲ್ಲಿ ಪರಿಹಾರ ನಿಧಿ, ಅರಣ್ಯ ನೀತಿ, ಗಡಿ ನಮ್ಮ ಸಮಸ್ಯೆ, ನದಿ ವಿವಾದ, ಎಲ್ಲ ವಿಚಾರಗಳಲ್ಲೂ ಕರ್ನಾಟಕ ಅತ್ಯಂತ ತೀವ್ರತರದ ತಾರತಮ್ಯವನ್ನು ಅನುಭವಿಸಿದೆ. ನದಿ ಜೋಡಣೆಗಳ ವಿಚಾರದಲ್ಲಿ ಮೊನ್ನೆ ತೀರ್ಮಾನ ತಗೊಂಡ್ರು, ಆದರೆ ಎಲ್ಲ ರಾಜ್ಯಗಳು ಅದನ್ನ ವಿರೋಧಿಸಿದ್ದಾವೆ. ಅದರಲ್ಲಿ ನೀವು ಗಮನಿಸಿದ್ರು ಅಷ್ಟೇ ಕರ್ನಾಟಕಕ್ಕೆ ಭಾಳ ದೊಡ್ಡ ಅನ್ಯಾಯ ಆಗಿದೆ. ಕರ್ನಾಟಕದಲ್ಲಿ ಇವತ್ತು ಬೇರೆ ಯಾವ ರಾಜ್ಯಗಳಲ್ಲಿ ಇಲ್ದಿರ್ತಕ್ಕಂಥ ಕೋಮು ಸಂ ಗದ್ದಲಗಳು, ಮುಸಲ್ಮಾನ್ ವಿರೋಧಿ ಗದ್ದಲಗಳು, ದಲಿತ ವಿರುದ್ಧ ದೌರ್ಜನ್ಯಗಳು, ಮಹಿಳಾ ದೌರ್ಜನ್ಯಗಳು ಅತ್ಯಂತ ಹೆಚ್ಚಿದೆ ಇಲ್ಲಿ. ಇಷ್ಟೆಲ್ಲ ಅನಾಹುತಗಳಾಗ್ತಾಯಿದ್ರು, ತಾರತಮ್ಯಗಳು ಆಗ್ತಾಯಿದ್ರು ನಮ್ಮ ಸಂಸದರು ಬಿ ಜೆ ಪಿ ಕಾಂಗ್ರೆಸ್ ಇಬ್ಬರೂ ಅಷ್ಟೇ ಅವ್ರ ಸಂಸತ್ನಲ್ಲಿ ಇದ್ರ ಬಗ್ಗೆ ಭಾಳ ತೀವ್ರವಾಗಿ ಗದ್ದಲ ಮಾಡಿದ್ದು ಒಂದೇ ಒಂದು ಘಟನೆಯೂ ಇಲ್ಲ ಇಲ್ಲಿ. ಅವರಿಗೆ ಇಲ್ಲಿ ಯಾರು ಮುಖ್ಯಮಂತ್ರಿ ಗದ್ಗೆ ಹಿಡಿಬೇಕು ಅನ್ನೋದ್ರ ಬಗ್ಗೆನೇ ದೊಡ್ಡ ಜಗಳ ಇದೆ. ಅವ್ರನ್ನ ಬೆಳೆಸ್ತೀನಿ ಅಂತ ಇವರು, ಇವ್ರನ್ನ ಬೆಳೆಸ್ತೀನಿ ಅಂತ ಅವರು. ಮುಖ್ಯಮಂತ್ರಿ ಸೀಟ್ ಖಾಲಿ ಇದೆ ಅಂತ ಒಬ್ರು ಹೇಳ್ತಾರೆ, ಖಾಲಿ ಇಲ್ಲ ಅಂತ ಇನ್ನೊಬ್ರು ಹೇಳ್ತಾರೆ. ಜನರ ಹಿತ, ರಾಜ್ಯದ ಹಿತ ಎಲ್ಲದಕ್ಕಿಂತ ಮುಖ್ಯವಾಗಿ ಅವ್ರಿಗೆ ಆ ಕುರ್ಚಿನೇ ದೊಡ್ಡ ಪ್ರಶ್ನೆ ಆಗ್ಬಿಟ್ಟಿದೆ ಅವ್ರಿಗೆ. ಅದರಿಂದಾಗಿ ಇಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಇಲ್ಲಿ ರೈತರಾಗಿರ್ಬೋದು, ದಲಿತರಾಗಿರ್ಬೋದು, ಮಹಿಳೆಯರು, ಕಾರ್ಮಿಕರು, ಮತ್ತು ಕನ್ನಡ ಭಾಷೆ, ಈ ಶಿಕ್ಷಣ ಮತ್ತು ಆರೋಗ್ಯ ವಲಯಗಳು ಇವೆಲ್ಲನೂ ವ್ಯಾಪಾರೀಕರಣ ಆಗ್ತಾ ಇರೋದು, ಇದ್ಯಾವುದು ಅವ್ರಿಗೆ ದೊಡ್ಡ ಸಮಸ್ಯೆ ಅನ್ನಿಸ್ತಾನೆ ಇಲ್ಲ. ಹಾಗಾಗಿ ನೊಂದಿರ್ತಕ್ಕಂಥ ಎಲ್ಲ ಜನರು ಕಳೆದ ನಲವತ್ತನ್ನೈದು ನಲವತ್ತೈದು ವರ್ಷಗಳಿಂದ ರೈತ ಚಳವಳಿ, ದಲಿತ ಚಳವಳಿ, ಕನ್ನಡ ಭಾಷಾ ಚಳವಳಿ, ಕಾರ್ಮಿಕ ಚಳವಳಿಗಳು ಸತತವಾಗಿ ಭಾಳ ಸಕ್ರಿಯವಾಗಿ ಈ ಎಲ್ಲ ನೀತಿಗಳ ವಿರೋಧ ಮಾಡ್ಕೊಂಡು ಬಂದಿದೆ. ಎಷ್ಟೇ ವಿರೋಧ ಮಾಡಿದ್ರು, ಏನೇ ಬೇಡಿಕೆಗಳಿಟ್ಟರು ಸಹಿತ ಇನ್ನೂ ತನಕ ಯಾವ ಬೇಡಿಕೆಯೂ ಈಡೇರಿಲ್ಲ. ಆ ಕೃಷಿ ಮಸೂದೆಗಳು ಸಿ ಅವರು ಕೇಂದ್ರ ಸರ್ಕಾರ ವಾಪಸ್ ತಗೊಳ್ತೋ, ರಾಜ್ಯ ಸರ್ಕಾರ ಇನ್ನೂ ತಗೊಂಡಿಲ್ಲ. ಹಾಗೆಯೇ ಇನ್ನಿತರ ಅನೇಕ ವಿಚಾರಗಳಲ್ಲಿ ಅವ್ರು ಯಾಕೋ ಒಂದು ತಾರತಮ್ಯ ನೀತಿಯನ್ನು, ವಿಳಂಬ ನೀತಿಯನ್ನು ಅನುಸರಿಸ್ತಾ ಬಂದಿದ್ದಾರೆ. ಇದನ್ನು ನೋಡಿ ಬೇಸತ್ತು ಕರ್ನಾಟಕದಲ್ಲಿ ಸಕ್ರಿಯವಾಗಿರ್ತಕ್ಕಂಥ ಎಲ್ಲ ಜನಪರ ಚಳುವಳಿಗಳು ಒಂದು ತೀರ್ಮಾನಕ್ಕೆ ಬಂದ. ರೈತ ಚಳುವಳಿ, ದಲಿತ ಚಳುವಳಿ, ಭಾಷಾ ಚಳುವಳಿ, ಕಾರ್ಮಿಕ ಚಳುವಳಿಗಳು, ಪರಿಸರವಾದಿಗಳು, ಯುವ ಜನರು, ವಿದ್ಯಾರ್ಥಿಗಳು ಕಳೆದ ಒಂದು ಏಳೆಂಟು ತಿಂಗಳಿಂದ ಇದ್ರ ಬಗ್ಗೆ ತೀವ್ರವಾಗಿ ಚರ್ಚೆ ಮಾಡ್ತಾ, ಅದರಲ್ಲಿ ಭಾಳ ಮುಖ್ಯವಾಗಿ ಭಾಳ ಅನುಭವಸ್ಥರಾಗಿರ್ತಕ್ಕಂಥ ನಮ್ಮ ಸಿ ಎಂ ಇಬ್ರಾಹಿಂ ಸಾಹೇಬರು, ಮಾಜಿ ಕೇಂದ್ರ ಮಂತ್ರಿ, ರಾಜ್ಯ ಸಚಿವರಾಗಿದ್ದಂಥ ನಮ್ಮ ಅಕ್ಕ ಅವರು ಬಿ ಟಿ ಲಲಿತಾ ನಾಯ್ಕ ಅವರು, ನಮ್ಮ ಬಹುಜನ್ ಸಮಾಜ ಪಾರ್ಟಿಯ ಹಿರಿಯ ಮುಖಂಡರಾಗಿರ್ತಕ್ಕಂಥ ಮಾರಸಂದ್ರ ಮುನಿಯಪ್ಪನವರು, ಹಾಗೆಯೇ ನಮ್ಮ ಮೋಹನ್ ರಾಜ್ ಅವರು, ದಲಿತ ಸಂಘರ್ಷ ಸಮಿತಿ ಮತ್ತು ಆರ್ ಪಿ ಐನ ಲೀಡರ್ ಆಗಿರ್ತಕ್ಕಂಥ ದಲಿತ ಸಂಘರ್ಷ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಮೋಹನ್ ರಾಜ್ ಅವರು, ಪುಟ್ಟರಾಜ್ ಅವರು, ಶಿವರಾಮ್ ಅವರು, ರಾಧಾಕೃಷ್ಣ ಅವರು, ಈ ಥರದ ಎಲ್ಲ ಪ್ರಮುಖ ಹೋರಾಟಗಾರರು, ಕಳೆದ ನಮ್ಮ ಕೋಡಿಹಳ್ಳಿ ಚಂದ್ರಶೇಖರ್ ರೈತ ಸಂಘದ ಅಧ್ಯಕ್ಷರು, ಭಾಳ ಮುಖ್ಯವಾಗಿ ಅವರ ನೇತೃತ್ವ ಅಂದರೆ ಅವರು ಭಾಳ ದೊಡ್ಡ ಜವಾಬ್ದಾರಿ ತೊಗೊಂಡ್ರು. ತಗೊಂಡು ಸತತವಾಗಿ ಈ ವಿಚಾರಗಳನ್ನ ಚರ್ಚೆ ಮಾಡಿ ಇದು ಯಾವುದಕ್ಕೂ ಇದಕ್ಕೆ ಪರಿಹಾರ ಇಲ್ಲ. ಯಾಕಂದರೆ ಸಮಸ್ಯೆಗಳಂತೂ ಜಾಸ್ತಿ ಆಗ್ತಾನೆ ಇದೆ. ಸಮಸ್ಯೆ ಮೂಲ ಎಲ್ಲಿದೆ ಅಂತ ಹೇಳಿದ್ರೆ ಕರ್ನಾಟಕ ರಾಜ್ಯವನ್ನು ಈ ರಾಷ್ಟ್ರೀಯ ಪಕ್ಷಗಳು ಆಳ್ತಾ ಇರೋದು ದೊಡ್ಡ ಸಮಸ್ಯೆ ನಮಗೆ. ಸಮಸ್ಯೆ ಮೂಲನೇ ಅದು. ಯಾಕಂದರೆ ಅವರಿಗೆ ರಾಜ್ಯದ ಬಗ್ಗೆ ಯಾವುದೇ ರೀತಿಯ ಕಾಳಜಿ ಇಲ್ಲ. ಅವ್ರಿಗೆ ರಾಜ್ಯದ ಸಮಸ್ಯೆಗಳನ್ನ ಬಗೆಹರಿಸೋಕನ್ನು ಬರ್ಸ್ಬೇಕು ಅನ್ನೋದ್ರಲ್ಲೂ ಸಹಿತ ಅವರಿಗೆ ಕಾಳಜಿ ಇಲ್ಲ. ಕರ್ನಾಟಕದಲ್ಲಿ ಈ ಥರ ಒಂದು ಪರ್ಯಾಯ ಪಕ್ಷ ಮಾಡಬೇಕು ಅಂತೇಳಿ ಅನೇಕ ವರ್ಷಗಳಿಂದ ಪ್ರಯತ್ನ ನಡೆದಿದೆ. ಪ್ರೊಫೆಸರ್ ನಂಜುಂಡಸ್ವಾಮಿ ಅವ್ರ ಕಾಲದಿಂದ ನಡೀತಾ ಬಂದಿದೆ. ಇದಕ್ಕೊಂದು ದೊಡ್ಡ ಚರಿತ್ರೆಯೇ ಇದೆ. ಈಗ ಈ ಎಲ್ಲ ಸಮಾನ ಮನಸ್ಕರು ಕೂಡಿ ಮಾತಾಡಿ ಒಂದು ಜನತಾ ಪ್ರಣಾಳಿಕೆಯನ್ನು ನಾವು ಇಪ್ಪತ್ತನೇ ತಾರೀಕಿಗೆ ಬಿಡುಗಡೆ ಮಾಡ್ತಾ ಇದ್ದೀವಿ. ಇವರೆಲ್ಲ ಕೂಡಿ ಪ ಎಲ್ಲ ರೂಪಿಸಿರ್ತಕ್ಕಂಥ ಈ ಪತ್ ಈ ಪ್ರಣಾಳಿಕೆನ ಇಪ್ಪತ್ತು ತಾರೀಕು ನಾವು ಬಿಡುಗಡೆ ಮಾಡ್ತಾ ಇದ್ದೀವಿ. ಆದಲ್ಲಿ ಆ ದಿನ ರಾಜ್ಯದಲ್ಲಿ ಎಲ್ಲ ಚಳುವಳಿಲಿರ್ತಕ್ಕಂಥ ಪ್ರಮುಖ ಕಾರ್ಯಕರ್ತರು ಭಾರತ್ ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ಭವನದಲ್ಲೇ ಹನ್ನೊಂದು ಗಂಟೆಗೆ ಸೇರ್ಕೋತಾರೆ. ಆ ದಿನ ಬಿಡುಗಡೆ ಮಾಡ್ತಾ ಇದ್ವಿ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ದಯವಿಟ್ಟು ಭಾಳ ದೊಡ್ಡ ಪ್ರಚಾರ ಕೊಡಬೇಕು. ಯಾಕಂದರೆ ಇದು ಯಾವುದೋ ಒಂದು ವರ್ಗದ್ದಲ್ಲ, ಕರ್ನಾಟಕದ ಬಹುಸಂಖ್ಯಾತ ಜನರ ಸಮಸ್ಯೆಗಳನ್ನ ಬಗೆಹರಿಸ್ತಕ್ಕಂಥ ಒಂದು ಪ್ರಯತ್ನ ಇದು. ಈ ಪ್ರಾಮಾಣಿಕ ಪ್ರಯತ್ನಕ್ಕೆ ತಾವೆಲ್ಲರೂ ಕೈಗೂಡಿಸ್ಬೇಕು ಅಂತೇಳಿ ತಮ್ಮಲ್ಲಿ ನಾನು ವಿನಂತಿ ಮಾಡ್ಕೋತೀನಿ.
ನಮಸ್ಕಾರ. ಇವತ್ತು ನಾವು ಈ ಒಂದು ಸಭೆಯನ್ನು ಕರೆಯೋದಕ್ಕೆ ಮುಖ್ಯ ಕಾರಣ ಈಗ ತಾನೇ ಎಂ ಗೋಪಿನಾಥ್ರವರು ಮುಖಂಡರು ಅವ್ರು ಹೇಳಿದ್ದಾರೆ.
ಕೋಡಿಹಳ್ಳಿ ಚಂದ್ರಶೇಖರ್ರವರು, ಸಿ ಎಂ ಇಬ್ರಾಹಿಂರವರು ಮತ್ತು ಈಗ ಇವರೇನು ಪ್ರಸ್ತಾಪ ಮಾಡಿರೋರೆಲ್ಲರೂ ಕೂಡ ಸೇರಿ ಈ ಒಂದು ಹೊಸ ವಿಚಾರವನ್ನು ಬಹಳ ಸಾರಿ ಚರ್ಚೆ ಮಾಡಿ ಮಥನ ಮಾಡಿ ಕೊನೆಗೆ ಇಪ್ಪತ್ತನೇ ತಾರೀಕು, ಜನವರಿ ಇಪ್ಪತ್ತನೇ ತಾರೀಕು ಅದರ ಒಂದು ಪ್ರಣಾಳಿಕೆ ಬಿಡುಗಡೆ ಮಾಡುವಂಥ ಕಾರ್ಯವನ್ನು ನಾವು ಅಷ್ಟು ಮುಂದೆ ಹೆಜ್ಜೆ ಇಟ್ಟಿದ್ದೀವಿ. ಈ ನಮ್ಮ ಉದ್ದೇಶ ಇಷ್ಟೇ, ನಾವು ಕಳೆದು ಹೋಗಿದ್ದೀವಿ ಈ ರಾಷ್ಟ್ರೀಯ ಪಕ್ಷಗಳ ಜೊತೆ. ನಾವು ಯಾವುದೇ ಕಾರಣಕ್ಕೂ ಕೂಡ ನಾವು ನ್ಯಾಯ ಪಡೆಯೋಕೆ ಆಗ್ತಾಯಿಲ್ಲ ನಮಗೆ. ಇಲ್ಲ ನಮಗೆ ಕೊಡಬೇಕಾದಂಥ ಯಾವ ರೀತಿ ಬರಬೇಕೋ, ಬರದ ವಿಚಾರದಲ್ಲಾಗಿರ್ಬೋದು, ಡೆವಲಪ್ಮೆಂಟ್ ವಿಚಾರದಲ್ಲಾಗಿರ್ಬೋದು, ಆರ್ಥಿಕವಾಗಿ ನಮಗೆ ತುಂಬ ಹಿಂದುಳಿಯೋದಕ್ಕೆ ಬಹುಶಃ ಅವರ ನಿರ್ಲಕ್ಷ್ಯನೇ ಕಾರಣ ಆಗಿದೆ. ಇದು ಒಂದು. ಆಮೇಲೆ ನಮ್ಮ ಭಾಷೆ, ಸಂಸ್ಕೃತಿ ಇವುಗಳ ಮೇಲೆ ಅವರು ದಬ್ಬಾಳಿಕೆ ಮಾಡ್ತಾ ಇರೋದಂತೂ ಎಲ್ಲ ಅದು ಹಗಲು ಸತ್ಯ. ಅದು ರಾತ್ರಿ ಕಂಡ ಬಾವಿಯಲ್ಲಿ ಹಗಲು ಬೀಳೋದು ಅಂತಾರಲ್ಲ, ಆ ರೀತಿಯಲ್ಲಿ ನಾವು ಕಂಡು ಕಂಡು ನಾವು ಆ ರಾಷ್ಟ್ರೀಯ ಪಕ್ಷಗಳ ಜೊತೆ ಏನಾದರೂ ಮಾಡಿ ಹೊಂದಾಣಿಕೆ ಮಾಡಿ ರಾಜ್ಯ ಏನಾದ್ರು ನಡೆಸಬೇಕು ಅನ್ನೋದಾದರೆ ಖಂಡಿತ ಸಾಧ್ಯ ಆಗ್ತಾ ಇಲ್ಲ. ಈ ಕಾಂಗ್ರೆಸ್ನವರೇ ಒದ್ದಾಡ್ತಾ ಇದ್ದಾರೆ. ಅವ್ರು ಪದೇ ಪದೇ ನಮಗೆ ಅದು ಕೊಡಲಿಲ್ಲ, ಇದು ಕೊಡಲಿಲ್ಲ, ಅದು ಬರಲಿಲ್ಲ ಅನ್ನುವಂಥ ಒಂದು ದೂರು ಕೊಡೋದ್ರಲ್ಲೇ ಎಷ್ಟೋ ಸಮಯ ಹಾಳಾಗುತ್ತೆ. ಪ್ರತಿಯೊಬ್ಬ ಮನು ಮನು ಪ್ರಜೆಯ ಬೆವರಿನ ಹಣವನ್ನು ಈ ಸರ್ಕಾರಗಳು ತನ್ನ ಮನೆಯ ಹಣ ಏನೋ ಅದನ್ನು ಹೆಂಗೆ ಜೋಪಾನ ಮಾಡಬೇಕು ಅನ್ನೋ ರೀತಿಯಲ್ಲಿ ಮಾಡಬೇಕು, ಅದನ್ನು ಎಷ್ಟು ಉಳಿತಾಯ ಮಾಡಬೇಕೋ ಮಾಡಬೇಕು. ಯಾವುದೇ ಗ್ಯಾರಂಟಿಗಳನ್ನು ಕೊಟ್ಟರೂ ಸಾಲ ಆಗಬಾರ್ದು. ಈ ದೇಶವನ್ನು ನಾವು ಸಾಲ, ಈ ರಾಜ್ಯವನ್ನು ಸಾಲಮುಕ್ತ ರಾಜ್ಯವನ್ನಾಗಿ, ಅಸ್ಪೃಶ್ಯತೆಯನ್ನು ದೂರ ಮಾಡುವಂಥ ಒಂದು ರಾಜ್ಯವಾಗಿ ಮತ್ತು ನಮ್ಮಲ್ಲಿ ಯಾವುದೇ ರೀತಿಯ ಮೇಲು ಕೀಳು ಭಾವನೆ ಇಲ್ಲದಂಥ ಸಮಾನತೆಯನ್ನು ಮತ್ತು ಸಂವಿಧಾನಬದ್ಧವಾಗಿ ನಡಿಬೇಕು ಅನ್ನೋದು ನಮ್ಮ ಆಸೆ. ಅಂಥ ಒಂದು ರಾಜ್ಯವನ್ನು ಕಟ್ಟುವಂಥ ಕನಸು ನಾವು ಕಾಣ್ತಾ ಇದ್ದೀವಿ. ಇದು ಬಿ ಜೆ ಪಿಯಿಂದಾಗಲಿ, ಜನತಾ ಪಕ್ಷ ದಳದಿಂದಾಗಲಿ, ಕಾಂಗ್ರೆಸ್ನಿಂದಾಗಲಿ ಆಗುವಂಥ ಲಕ್ಷಣಗಳು ನಮಗೆ ಕಾಣಿಸ್ತಾ ಇಲ್ಲ. ನಮ್ಮದೆಲ್ಲ ಬರೀ ಕನಸಿನಲ್ಲಿ ಕಂಡಂಗೆ ಆಗ್ತಾಯಿದೆ. ಆದ್ದರಿಂದ ನಾವು ಆ ಕನಸನ್ನು ನನಸು ಮಾಡಬೇಕನ್ನೋದಾದರೆ ಒಂದು ಹೊಸ ಚಳವಳಿ, ರಾಜಕೀಯ ಚಳವಳಿಯನ್ನೇ ಯಾಕೆ ಪ್ರಾರಂಭ ಮಾಡಬಾರ್ದು ಅನ್ನುವಂಥ ವಿಚಾರ ಬಂತು. ಈ ಒಂದು ಸಂತೋಷದ ವಿಷಯ ಏನಂದರೆ, ಇವತ್ತು ಏನು ನಾವು ಈ ಪ್ರಣಾಳಿಕೆ ಬಿಡುಗಡೆ ಮಾಡ್ತೀವಿ, ಈ ಚಳವಳಿಯಲ್ಲಿ ಮುಖ್ಯವಾಗಿ ದಲಿತರಿದ್ದಾರೆ, ಅಲ್ಪಸಂಖ್ಯಾತರಿದ್ದಾರೆ, ಬ್ಯಾಕ್ವರ್ಡ್ಸ್ ಇದ್ದಾರೆ, ಮೈನಾರಿಟೀಸ್, ಪ್ರತಿಯೊಬ್ಬ ಮನುಷ್ಯನು ಪ್ರತಿಯೊಬ್ಬ ಜಾತಿ ವರ್ಗದ ಯಾವುದೇ ಭೇದ ಭಾವ ಇಲ್ಲದೆ ಅಂಥ ಮುಖಂಡರುಗಳು ಇಲ್ಲಿರೋದು, ಸಮಾನ ಮನಸ್ಕರಿರುವಂಥದ್ದು ನಮಗೆ ಆಸೆ ಹುಟ್ಟಿಸಿದೆ. ಯಾಕೆಂದರೆ ಇಲ್ಲಿರುವಂಥ ಯಾರೂ ಕೂಡ ಸಣ್ಣತನ ತೋರಿಸುವಂಥದ್ದಾಗಲಿ, ಜಾತೀಯತೆ ಮಾಡುವಂಥದ್ದಾಗಲಿ, ಮತ್ತೊಂದು ರೀತಿಯ ಒಂದು ಕೊಂಕು ಮಾತುಗಳನ್ನು ಆಡುವಂಥದ್ದಾಗಲಿ ಇಲ್ಲ. ನಮ್ಮೆಲ್ಲರ ಮನೋಭಾವ ಮತ್ತು ಎಲ್ಲರ ಕನಸು ಒಂದೇ ಆಗಿದೆ. ಆದ್ದರಿಂದ ಈ ಕರ್ನಾಟಕ ರಾಜ್ಯದಲ್ಲಿ ಒಂದು ಹೊಸ ಚಳವಳಿಯನ್ನು, ಒಂದು ಹೊಸ ಇದನ್ನು ಹುಟ್ಟುಹಾಕಿ ನವಸರ್ಮ ಸಮ ಸಮಾಜವನ್ನು, ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಂಡಂಥ ಒಂದು ಸಂವಿಧಾನಬದ್ಧವಾದಂಥ ಇದನ್ನು ರಾಜ್ಯವನ್ನು ನಾವು ಕಟ್ಟಬೇಕು ಅನ್ನುವಂಥದ್ದಿದೆ. ಅಂಥ ರಾಜ್ಯ ಕಟ್ಟುವಿಕೆಯ ವಿಷಯದಲ್ಲಿ ಪತ್ರಕರ್ತ ಬಂಧುಗಳು ಕೂಡ ಇವತ್ತು ನಮಗೆ ಸಹಕಾರ ಕೊಡಬೇಕಾಗಿದೆ. ಸಂಘ ಸಂಸ್ಥೆಗಳು, ಜನಗಳು ಕೊಡ್ತಾರೆ ಅಂತ ನಾವು ಭಾವಿಸಿದ್ದೀವಿ. ಯಾಕೆಂದ್ರೆ ನಾವು ಒಳ್ಳೆಯದಕ್ಕೆ ಕಾಲಿಡ್ತಾ ಇದ್ದೀವಿ. ಆ ಒಳ್ಳೆಯದಕ್ಕೆ ಬಹುಶಃ ಎಲ್ಲರೂ ಬೆಂಬಲಿಸ್ತಾರೆ ಅಂತ ನಾವು ತಿಳಿದಿದ್ದೀವಿ. ಆದ್ದರಿಂದ ಇಲ್ಲಿರುವಂಥ ಮುಖಂಡರು ಏನು ಹೆಸರಿದೆ, ಇದರ ಹೊರತಾಗಿಯೂ ಕೂಡ ಅತ್ಯಂತ ಉತ್ತಮವಾದಂಥ ಸಾಹಿತಿಗಳು, ಚಿಂತಕರು, ಸಮಾಜ ಸೇವಕರು ಎಲ್ಲರೂ ಇದರಲ್ಲಿದ್ದಾರೆ. ನಮಸ್ಕಾರ.